ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ತುಂಬಾ ಜನಗಳಿಗೆ ಏನ್ ಪ್ರಾಬ್ಲಮ್, ಏನ್ರ ಪ್ರಾಬ್ಲಮ್ ನಿಮ್ಗೆಲ್ಲ? Piping, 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 piping. ಎಲ್ರಿಗೂ ಪೈಪಿಂಗ್ ಪ್ರಾಬ್ಲಮ್ ಇದೆ. ನಾರ್ಮಲ್ ಪೈಪಿಂಗು ತುಂಬಾ ಜನಕ್ಕೆ ಪ್ರಾಬ್ಲಮ್ ಇದೆ. ಈಗ ಒಂಚೂರು ಫಿನಿಶಿಂಗ್ ಚೆನ್ನಾಗಿ ಕಲಿಬೇಕು ಮ್ಯಾಮ್ ಅಂತ ಅನ್ನೋರು, ಈಗ ಬೋಟಿಕ್ ಸ್ಟೈಲಲ್ಲಿ ಬ್ಲೌಸ್ ಎಲ್ಲ ಹೊಲಿಸ್ತಾ ಇರೋದ್ರಿಂದ ಅದನ್ನೊಂಚೂರು ಫಿನಿಶಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೂ ಹೇಳ್ಕೊಡ್ತಾ ಇದ್ದೀನಿ ಥ್ರೆಡ್ ಪೈಪಿಂಗ್. ಥ್ರೆಡ್ ಪೈಪಿಂಗ್ನ ಯಾವ ರೀತಿ ಮಾಡಬೇಕು, ಯಾವ ದಾರ ಹಾಕೊಂಡು ಮಾಡಬೇಕು, ಯಾವ ಕಲರಲ್ಲಿ ಬಟ್ಟೆಲಿ ಮಾಡಬೇಕು ಅಂತ ಕೂಡ ಡೀಟೇಲಾಗಿ ಹೇಳ್ತೀನಿ. ನೀವು ಕೂಡ ನೋಡಿಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಳ್ಳಿ. ಓಕೆ, ಬನ್ನಿ ತೋರಿಸ್ತೀನಿ. ಓಕೆ, ನಾನು ಇವಾಗ ನಿಮಗೆಲ್ಲ ಥ್ರೆಡ್ ಪೈಪಿಂಗ್ ಹೇಳ್ಕೊಡ್ತೀನಿ. ನೀಟಾಗಿ ನೋಡ್ಕೊಳ್ಳಿ. ಯಾವಾಗ್ಲೂ ನಮ್ಮದು ಬಟ್ಟೆ ಯಾವ ಕಲರ್ ಇರುತ್ತೋ ಅದ್ರದ್ದು ಆಪೋಸಿಟ್ ಕಲರಲ್ಲಿ ನಾವು ಪೈಪಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಪಿಂಕ್ ಅಂಡ್ ಗೋಲ್ಡ್ ಜಾಸ್ತಿ ಇದೆಯಲ್ವಾ, ಪಿಂಕ್ ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲ ಗೋಲ್ಡ್ ಮಾಡಿದ್ರು ಚೆನ್ನಾಗಿರುತ್ತೆ. ಪಿಂಕ್ ಕಲರ್ ಬಟ್ಟೆ ಯಾವಾಗಲೂ ನಮಗೆ ಸಿಗಲ್ಲ ಅಲ್ವಾ. ಗೋಲ್ಡ್ ಆದರೆ ನಮ್ಮ ಹತ್ರ ತೊಗೊಂಡಿರ್ತಾರೆ, ಆಲ್ಮೋಸ್ಟ್ ಎಲ್ಲರ ಹತ್ರ ಗೋಲ್ಡ್ ಇರುತ್ತೆ. ಒಂದು ಮೀಟ್ರ್ ಬ್ಲೌಸ್ ಪೀಸ್ ಗೋಲ್ಡಲ್ಲಿ ಸಿಗುತ್ತೆ, ಎತ್ತಿಟ್ಕೊಂಬಿಡಿ. ನಾವು ಯಾವಾಗ್ಲೂ ಇದರಲ್ಲಿ ಕ್ರಾಸ್ ಆಗಿನೇ ಕಟ್ ಮಾಡ್ಕೋಬೇಕು. ಥ್ರೆಡ್ ಪೈಪಿಂಗ್ ಆಗಲಿ, ನಾರ್ಮಲ್ ಪೈಪಿಂಗ್ ಆಗಲಿ, ಯಾವುದೇ ಮಾಡಬೇಕು ಒಂದು ಸ್ಕೇಲ್ ಕೊಡು, ಯಾವುದೇ ಮಾಡಿ ನಾರ್ಮಲ್ ಸ್ಕೇಲು ಯಾವುದೇ ಮಾಡಬೇಕು ಅಂದ್ರೂ ನಾವು ಕ್ರಾಸಲ್ಲೇ ಕಟ್ ಮಾಡಬೇಕು. ಕೆಲವರು ಏನ ಮಾಡ್ತಾರೆ, ಇದು ಸ್ಟ್ರೈಟ್ ಅಲ್ವಾ ಏನಾಗಲ್ಲ ಮಾಡ್ತೀವಿ ಅಂತ ಮಾಡಿಕೊಂಡ್ರೆ, ಸ್ಟ್ರೈಟ್ ನೀವು ಮಾಡಿ ಕರ್ವ್ ಮಾಡಬೇಕಾದ್ರೆ, ರೌಂಡ್ ಶೇಪ್ ಕೊಡಬೇಕಾದ್ರೆ ಇಲ್ಲಿ ನಿಮಗೆ ರೌಂಡ್ ಶೇಪ್ ಬರಲ್ಲ, ನೀಟಾಗಿ ಬರಲ್ಲ. ನಾವು ಕ್ರಾಸಿಗೆ ಕಟ್ ಮಾಡ್ಕೊಂಡಾಗ ನೋಡಿ ಈ ಥರ ಎಕ್ಸ್ಪೆಂಡ್ ಆಗುತ್ತೆ. ಈ ಥರದ್ದು ಸ್ಕೇಲ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದು ಒಂದು ಕಾಲು ಇಂಚ್ ಇರುತ್ತೆ. ಇದನ್ನು ಇಟ್ಕೊಂಡ್ಬಿಟ್ಟು ನೀಟಾಗಿ ಲೈನ್ ಹಾಕಿ. ಆಲ್ರೆಡಿ ಅವ್ರು ಕಟಿಂಗ್ ಮಾಡಿದ್ದಾರೆ, ಹಾಗಾಗಿ ಸಿಗುತ್ತೆ. ಸಪೋಸ್ ನಿಮ್ಮದು ಸ್ಟ್ರೈಟ್ ಬಂದರೂ ಕೂಡ ಈ ಥರ ಕ್ರಾಸಿಗೆ ಕಟ್ ಮಾಡಿ. ಇದು ನಾರ್ಮಲ್ ಪೈಪಿಂಗ್ ಬಂದ್ರೂ ಒಂದು ಕಾಲು ಇಂಚಸ್ಸೇ ಬರುತ್ತೆ. ಇದರಲ್ಲಿ ಸ್ವಲ್ಪ ಕಟ್ ಮಾಡಬೇಕಾಗತ್ತೆ, ಲಾಸ್ಟಲ್ಲಿ ತೋರಿಸ್ಕೊಡ್ತೀನಿ. ಓಕೆ, ಈ ರೀತಿ ಇಟ್ಕೊಂಡು ಸ್ಟ್ರೈಟು ಕಟ್ ಮಾಡ್ಕೊಳ್ಳಿ. ನಾನು ಒಂದು ಲೈನ್ ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕಿಗೆ ಡಿಸೈನ್ ಬರೋದ್ರಿಂದ ನಿಮಗೆ ಫ್ರಂಟಲ್ಲೇ ಮಾಡಿ ತೋರಿಸ್ತೀನಿ. ಓಕೆ, ಈ ರೀತಿ ಬರುತ್ತೆ. ಇವಾಗ ಈ ಥರ ಕ್ರಾಸಿಗೆ ಕಟ್ ಮಾಡ್ಕೋಬೇಕು. ಅರ್ಥ ಆಗ್ತಿದೆಯಲ್ಲ? ಕ್ರಾಸಿಗೆ ಕಟ್ ಮಾಡ್ಕೊಂಡಾಗ ಸ್ಟ್ರೈಟ್ ಕಟ್ ಮಾಡ್ಕೊಂಡಾಗ ಎಷ್ಟು ಡಿಫ್ರೆನ್ಸು ಅಂತ ತೋರಿಸ್ತೀನಿ. ಇದು ಸ್ವಲ್ಪ ಮಾತ್ರ ಕಟ್ ಮಾಡ್ತೀನಿ. ಇದು ಸ್ಟ್ರೈಟ್ ಪೀಸು ಅಲ್ವೇನಪ್ಪ, ಇದು ಕ್ರಾಸ್ ಪೀಸು. ಇದು ಎಕ್ಸ್ಪೆಂಡ್ ಆಯಿತಾ?
ಇಲ್ಲ.
ಇದು ಎಕ್ಸ್ಪೆಂಡ್ ಆಗುತ್ತಾ ಕ್ರಾಸಿಗೆ ಇಟ್ಕೊಂಡಾಗ? ನೋಡಿ ಆಗುತ್ತೆ.
ಆಗುತ್ತೆ.
ನಾವು ಇದನ್ನು ಹಿಂಗೆ ಮಾಡಿ ಹಿಂಗೆ ಟರ್ನ್ ಮಾಡಬೇಕಾದ್ರೆ ನಾವು ಯಾವ ಶೇಪಿಗೆ ಡಿಸೈನ್ಗಳು ಕೊಟ್ರು ಇದು ನಮಗೆ ಟರ್ನ್ ಆಗುತ್ತೆ. ಹತ್ರದಲ್ಲಿ ತೋರ್ಸವ. ಇದರಲ್ಲಿ ನೀವು ಶೇಪ್ ಕೊಡೋಕ್ಕೆ ಹೋಗಿ ಟರ್ನ್ ಮಾಡೋಕ್ಕೆ ಹೋದರೆ ಇಲ್ಲಿ ಬರಲ್ಲ. ಅದಕ್ಕೆ ನಾವು ಕ್ರಾಸ್ ಪಟ್ಟಿನ ಮಾಡ್ಕೋಬೇಕು. ಇವಾಗ ನಾವು ಥ್ರೆಡ್ ಪೈಪಿಂಗ್ ಮಾಡೋದನ್ನ ಹೇಳ್ಕೊಡ್ತೀನಿ. ಸಿಂಗಲ್ ಫ್ರೂಟ್ ಹಾಕ್ಕೋಬೇಕು. ಇದನ್ನು ಟೆನ್ಷನ್ ಕೊಡ ಅಂತ ಹೇಳ್ತಾರೆ. ಇದು ಸಿಂಗಲ್ಲೇ ಇರಬೇಕು, ಡಬಲ್ ಬಂದರೆ ಬರಲ್ಲ. ಇದು ದಾರ ಸಿಗುತ್ತೆ ಈ ಥರದ್ದು. ದಾರ ತಗೊಂಡು ನಾವು ಇದನ್ನು ಏನು ದಪ್ಪದೇ ತೊಗೊಂಡು ಇಟ್ಕೊಳ್ಳಿ. ನಿಮ್ಗೆ ಎಲ್ಲಕ್ಕೂ ಇವಾಗ ಥ್ರೆಡ್ ಪೈಪಿಂಗ್ ಇರೋದ್ರಿಂದ ಎಲ್ಲಕ್ಕೂ ಮಾಡಿದ್ರೂ ಚೆನ್ನಾಗಿ ಬರುತ್ತೆ.
ನಾರ್ಮಲ್ ಪೈಪಿಂಗಿಂತ ಥ್ರೆಡ್ ಪೈಪಿಂಗ್ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ದಪ್ಪ ಇದೆ ಪುಟ, ಇದು ನೋಡಿ ಇಲ್ಲೇ ಕಾಣಿಸ್ತಾ ಇದೆ, ಇದು ಸ್ವಲ್ಪ ದಪ್ಪ ಇದೆ, ಇದು ಸಣ್ಣ ಇದೆ. ಇಷ್ಟು ದಪ್ಪ ಇದ್ರೆ ನೀವುಗಳು ಮಾಡ್ತೀರಲ್ಲ ಪೈಪಿಂಗು, ಆ ಥರ ಬಂದ್ಬಿಡುತ್ತೆ. ಪೈಪ್ ಇದು ತಗೋಬೇಕಾದ್ರೆ ಆದಷ್ಟು ಗಮನ ಇಟ್ಟು ನೋಡಿ ಈ ಥರದ್ದೇ ತಗೊಳ್ಳಿ. ಇವಾಗೆಲ್ಲ ಸಣ್ಣ ಪೈಪಿಂಗೇ ಚೆನ್ನಾಗಿ ಬರೋದು. ಆಮೇಲೆ ಇದು ಥ್ರೆಡ್ ಪೈಪಿಂಗಿಗೆ ಇದು ಚೆನ್ನಾಗಿ ಬರುತ್ತೆ. ಅದು ಬೇಡ ಸಂಧ್ಯಾ, ಚೇಂಜ್ ಮಾಡೋದು. ಈಗ ಈಗ ಇಟ್ಕೊಂಡು ಫಸ್ಟ್ ಇಲ್ಲಿ ಒಂದು ರಫ್ ಹೊಡ್ಕೊಂಬಿಡಿ. ಏನಕ್ಕೆ ಅಂದರೆ ಬಿಚ್ಕೊಂಡಂಗೆ ಇರಲಿ ಅಂತ. ಎಲ್ರಿಗೂ ಕಾಣಿಸ್ತಾ ಇದೆ ಅಲ್ಲ? ಓಕೆ, ಹಾಂ, ಹಿಂಗೆ ರಫ್ ಹೊಡ್ಕೊ. ಏನಕ್ಕೆ ಅಂದರೆ ಜರ್ಕ ಇದು ಎಳ್ಕೊಂಡು ಬರಬಾರ್ದು ಅಂತ. ಇದನ್ನು ಗಮನ ಇಟ್ಟು ನೋಡಿ, ನೀಟಾಗಿಯೇ ಬರಬೇಕು. ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸ್ತಾ ಇದೆಯೇನೋ ಇದರಲ್ಲಿ? ಓಕೆ, ನೋಡಿ ಹಿಂಗೆ ಇಟ್ಕೊಂಡು ಇದನ್ನು ಕ್ರಾಸಿಗೆ ತೊಗೊಂಡು ಇದನ್ನು ಸ್ಟ್ರೈಟ್ ಇಟ್ಕೋಬೇಡಿ, ಒಂದು ಜರ್ಕಾಡುತ್ತೆ, ಒಂಚೂರು ಕ್ರಾಸ್, ಇದು ಸ್ಟ್ರೈಟ್ ಅಂತೀವಲ್ವೇನ್ರಪ್ಪ, ಒಂಚೂರು ಇದನ್ನು ಕ್ರಾಸಿಗೆ ಇಟ್ಕೊಂಡಾಗ ನಮ್ದು ಇದು ಕರೆಕ್ಟಾಗಿಯೇ ಬಂದೋಗುತ್ತೆ. ಅದು ಕರೆಕ್ಟಾಗಿ ನಾವು ಥ್ರೆಡ್ ಇದು ಬರುತ್ತಲ್ವ ನೋಡಿ, ಈ ಥರ ಕರೆಕ್ಟಾಗಿಯೇ ಬರುತ್ತೆ. ಸ್ಟ್ರೈಟ್ ಇಟ್ಕೊಂಬಿಟ್ರೆ ಏನಾಗುತ್ತೆ, ಒಂಚೂರು ಜರ್ಕಾಡುತ್ತೆ ಅನ್ನೋ ಕಾರಣಕ್ಕೆ ಒಂದೇ ಒಂದು ಪಾಯಿಂಟ್ ಇದನ್ನು ಯಾರೂ ಹೇಳಲ್ಲ, ಯಾಕಂದರೆ ಕ್ರಾಸಿಗೆ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಷ್ಟು ಕ್ರಾಸಿಗೆ ಇಟ್ಕೋಬೇಕು, ಅವಾಗ ಏನಾಗುತ್ತೆ, ಈ ಲೈನ್ ಕರೆಕ್ಟಾಗಿಯೇ ತೊಗೊಂಬರುತ್ತೆ ನೋಡಿ ಈ ಥರ. ಫಸ್ಟು ನಮಗೆ ಬ್ಯಾಕು ಫ್ರಂಟಿಗೆ ಎಷ್ಟು ಬೇಕು ಅಷ್ಟನ್ನು ಅಳತೆ ತೊಗೊಂಡ್ಬಿಟ್ಟು ಈ ದಾರನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಮ್ಯೂಟ್ ಮಾಡು. ಓಕೆ, ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ, ಸಾರಿ ಹೊಲ್ಕೊಳ್ಳಿ. ನೋಡಿ ಇಲ್ಲಿ ಗಮನ ಆ ಕಡೆಗೆ ಹೋಗ್ಬಿಡುತ್ತೆ. ಹೀಗೇನೆ ಹೊಲ್ಕೋಬೇಕು. ನೋಡ್ಕೊತಿದ್ದೀರಾ ಎಲ್ರೂ?
ಯಾವುದನ್ನು ಎಳೆಯಂಗಿಲ್ವಾ ಮ್ಯಾಮ್ ಅದನ್ನು?
ಯಾವುದನ್ನು ಎಳೆಯಂಗಿಲ್ಲ. ಇದು ಸ್ಟಾರ್ಟಿಂಗಲ್ಲಿ ಯಾಕೆ ಹೇಳಿದೆ ಅಂತಂದರೆ, ಇದು ಸ್ಟಾರ್ಟಿಂಗು ಸಿ ಇದಿರುತ್ತಲ್ಲ, ಮೂವ್ಮೆಂಟ್ ಇರಲ್ಲ, ಅದನ್ನ ಒಂಚೂರು ಎಳ್ಕೊಂಬಿಟ್ರೆ ಇದು ಕರೆಕ್ಟಾಗಿಯೇ ಬಂದೋಗುತ್ತೆ. ಈ ಥರ ಎಲ್ಲೂ ಎಳೆಯಂಗಿಲ್ಲ, ಜಸ್ಟ್ ಹಿಂಗೆ ಮುಟ್ಕೊಂಡ್ರೆ ಸಾಕು, ಅದು ಅದೇ ಎಳ್ಕೊಂಡು ಹೋಗುತ್ತೆ ನೀಟಾಗಿ. ಓಕೆ, ಇವಾಗ ಇದರಲ್ಲಿ ಏನಾದರೂ ಡೌಟ್ಗಳಿದ್ರೆ ಕೇಳ್ರು. ಯಾರಿಗೆ ಡೌಟ್ ಇದೆ? ಹ್ಞೂ, ಇಲ್ಲಿರೋರ್ಗಿಲ್ಲ. ನೀವು ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟು ನಿಮ್ಮ ಕಮೆಂಟ್ಸ್ಗಳನ್ನ ಓದ್ಬಿಟ್ಟು ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಇದನ್ನ ಈ ಕ್ರಾಸಿಗೆ ತೊಗೊಂಡು ಇದನ್ನು ಕಟ್ ಮಾಡೋಣ. ಇದು ಇದು ಎಕ್ಸ್ಟ್ರಾ ಇರಲಿ, ಅಟ್ಯಾಚಿಂಗು ತೋರಿಸ್ಕೊಡ್ತೀನಿ. ಇದೆಲ್ಲ ಆಗಿದೆ ಅಲ್ವಾ? ಇದು ನಾವು ಇಷ್ಟು ಅಗಲ ಆಗಿದೆ, ಇದನ್ನು ನಾವು ಒಂದೇ ಸಮ ಕಟ್ ಮಾಡ್ಕೋಬೇಕು. ಎಷ್ಟಪ್ಪ ಕಟ್ ಮಾಡಬೇಕು ಅಂದರೆ, ನಾವಿಲ್ಲಿ ಒಂದು ಟೆನ್ಷನ್ ಮಾರ್ಜಿನ್ನು ನಾವಲ್ಲಿ ಲೈನಿಂಗಿಗೆ ಅಟ್ಯಾಚ್ ಮಾಡಬೇಕಲ್ವಾ, ಅಷ್ಟಕ್ಕೇ ಕಟ್ ಮಾಡಬೇಕು. ಇದನ್ನು ಒಂದು ಟೆನ್ಷನ್ ಮಾರ್ಜಿನ್ ಇಲ್ಲಿ ತೊಗೊತೀವಲ್ಲ, ಇದು ಕೂಡ ಅಷ್ಟರಲ್ಲೇ ಮಾಡಬೇಕು. ಇದರಲ್ಲಿ ಯಾವ ಕಲರ್ ಥ್ರೆಡ್ ಹಾಕಲಿ ಅಂತ ಕೆಲವರು ಕೇಳ್ಬೋದು. ನೀವು ಬ್ಲೌಸ್ ಯಾವ್ದು ಹೊಲಿತೀರಾ ಅದೇ ಕಲರ್ ಹಾಕಿ, ಗೋಲ್ಡೇ ಹಾಕಬೇಕು ಅಂತೇನಿಲ್ಲ, ನೀವು ಈ ಕಲರೇ ಹಾಕೋಬೇಕು ಅಂತೇನಿಲ್ಲ, ಇದು ಒಳಗಡೆ ಹೊರಟೋಗುತ್ತೆ. ಈ ಥರ ಸ್ಟ್ರೈಟೇ ಮಾಡಿ. ಕಾಣಿಸ್ತಾ ಇದೆಯಲ್ಲ ನಿಮಗೂ? ಕಾಣಿಸ್ತಾ ಇದೆಯಲ್ವೇನ್ರಮ್ಮ ಆನ್ಲೈನ್ ಕ್ಲಾಸ್ ಅವ್ರಿಗೆ?
ಓಕೆ, ಇದು ಕಟ್ಟಿಂಗು ಅಷ್ಟೇ ನೀಟಾಗಿಯೇ ಒಂದೇ ಸಮಕ್ಕೆ ಮಾಡ್ಕೋಬೇಕು. ಒಂದು ಹತ್ರ ಜಾಸ್ತಿ ಒಂದು ಹತ್ರ ಕಮ್ಮಿ ಮಾಡ್ಕೋಬಾರ್ದು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಹಿಂಗೆ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು.
ಮ್ಯಾಮ್, ಥ್ರೆಡ್ ಕಲರ್ನು ಚೇಂಜ್ ಮಾಡಬಾರ್ದು.
ಅದೇ ಕಂದ ಹೇಳಿದ್ದು, ಥ್ರೆಡ್ ಕಲರ್ ಚೇಂಜ್ ಮಾಡೋಂಗಿಲ್ಲ, ಸೇಮೇ ಇರಲಿ, ಬ್ಲೌಸ್ ಕಲರೇ ಇರಲಿ, ಒಳಗೆ ಹೊರಟೋಗುತ್ತೆ ಇದು. ನೀವು ಗೋಲ್ಡ್ ಹಾಕೋ ಅವಶ್ಯಕತೆನೇ ಇಲ್ಲ, ಅಗ್ಲಗ್ಲ ಟೈಮ್ ವೇಸ್ಟ್ ಮಾಡೋಂಗೆ ಇಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಅಷ್ಟೇ ಎಳಿಬೇಕು, ಏನಕ್ಕೆ ಅಂದರೆ ಅದು ಮೂವ್ಮೆಂಟ್ ಆಗಲ್ಲ ಅನ್ನೋ ಕಾರಣಕ್ಕೆ. ಇದಾಯ್ತಲ್ವಾ? ಈಗ ಬ್ಲೌಸ್ ಕೊಡಿ. ಫಸ್ಟು ಇದು ಒಳಗಡೆ ಹೋಗೋದು ತೋರಿಸ್ತೀನಿ. ಲೈನಿಂಗಿಗೆ ಅಟ್ಯಾಚಿಂಗ್ ಮಾಡ್ಕೋಬೇಕು. ಒಂದು ಸೈಡ್ ತೋರಿಸ್ತೀನಿ ನೋಡಿ. ಲೈನಿಂಗಿಗೆ ಇದನ್ನು ಅಟ್ಯಾಚಿಂಗ್ ಮಾಡ್ಕೋಬೇಕು. ಹತ್ರದಲ್ಲೇ ತೋರ್ಸಪ್ಪ. ಮೈಕ್ ಆಫ್ ಮಾಡ್ರೋ, ನಾನು ಡೌಟ್ ಕೇಳಿ ಅಂತ ಕೇಳ್ರು ಅಂತೆ. ನಾನು ಅಟ್ಯಾಚಿಂಗ್ ಆದಮೇಲೆ ನಿಮ್ಮನ್ನು ಡೌಟ್ ಕೇಳಿ ಅಂತ ಕೇಳ್ತೀನಿ ಆನ್ಲೈನ್ ಕ್ಲಾಸ್ ಅವ್ರಿಗೆ. ಹಿಂಗಿಟ್ಕೊಂಡು ಈಗ ನಾವು ಒಂದು ಟೆನ್ಷನ್ ಮಾರ್ಜಿನಲ್ಲಿ ಈ ರೀತಿ ಅಟ್ಯಾಚಿಂಗ್ನ ಮಾಡ್ಕೋಬೇಕು. ಏನಕ್ಕೆ ಇದನ್ನು ಒಂದು ಟೆನ್ಷನ್ ಮಾರ್ಜಿನ್ ಕಟ್ ಮಾಡಿಸ್ತೆ ಅಂತ ಗೊತ್ತಾಯ್ತಲ್ವ? ಇದು ಸ್ಟಿಚಿಂಗ್ ಮಾಡಬೇಕಲ್ವ, ಹಾಗಾಗಿ.
ಈ ಟೆನ್ಷನ್ಗ ಮ್ಯಾಮ್ ಇದು ಆ ಟೆ ಇದು ದೊಡ್ಡದಕ್ಕ?
ದೊಡ್ಡದು ಸಣ್ಣದು ಒಂದೇ ಬರುತ್ತೆ. ಸ್ಟಿಚಿಂಗ್ ಬಂತು ಅಂದರೆ ಇಲ್ಲೊಂದು ಮಾರ್ಜಿನ್ ಬಂದಿರುತ್ತಲ್ಲ, ಇದನ್ನೇ ಒಂದು ಟೆನ್ಷನ್ ಮಾರ್ಜಿನ್ ಅನ್ನೋದು. ದೊಡ್ಡದೇ ಹಾಕೊಂಡ್ರೆ ಸಪ್ರೇಟು, ಚಿಕ್ಕದಾಕ್ರೆ ಸಪ್ರೇಟು ಅಂತ ಬರಲ್ಲ. ಹೀಗೆ ಇಲ್ಲಿ ಟರ್ನಿಂಗಲ್ಲಿ ನೋಡಿ ಈ ರೀತಿನೇ ಬರಬೇಕು. ಆಮೇಲೆ ಇನ್ನೊಂದು ಒಂದು ಇದನ್ನು ಅಟ್ಯಾಚಿಂಗ್ ಆಯ್ತಲ್ವೇನ್ರಪ್ಪ, ಇದಾದಮೇಲೆ ಇದನ್ನು ಕಟ್ ಮಾಡಿ ಇದನ್ನು ಮಾಮೂಲಿ ಹೊಲ್ದಾದ್ಮೇಲೆ ನೆಕ್ಸ್ಟ್ ಇದನ್ನು ತೊಗೊಳ್ಳೋಣ ಅಂತ ಅನ್ಕೋಬೇಡಿ. ಇದನ್ನು ಆಪೋಸಿಟ್ ಇಟ್ಕೊಂಡೇ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಮಿಸ್ಸಾಗಿ ನೀವು ಹಿಂಗೆ ಮಾಡ್ಕೊಂತು ಅಂದರೆ ಎರಡೂ ಒಂದೇ ಕಡೆ ಬಂದ್ಬಿಡುತ್ತೆ. ಅದಕ್ಕೇ ಈ ತಪ್ಪು ಮಾಡಬೇಡಿ. ಈ ಥರ ಮಾಡ್ಕೊಳ್ಳಿ. ಹಿಂಗೆ ಇಟ್ಕೊಂಡ್ಬಿಟ್ಟು ಒಂದೇ ಸಲ ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಮಾಡ್ಕೊಳ್ಳಿ. ಬ್ಯಾಕೂ ರೌಂಡ್ ಶೇಪ್ ನೀಟಾಗೇ ಬರಬೇಕು. ನಮ್ದು ಆಲ್ರೆಡಿ ಬ್ಯಾಕ್ ಕೊಡ್ಕಂದ ಗೊತ್ತು, ಡಿಸೈನ್ ತೋರಿಸ್ತೀನಿ ಇವ್ರಿಗೆ.
ಬ್ಯಾಕ್ ಬೇರೆ ಡಿಸೈನ್.
ಹೀಗೆ ಯಾವ ರೀತಿ ಮಾಡಬೇಕು ಅನ್ನೋದು ತೋರಿಸ್ತೀನಿ. ಅಟ್ಯಾಚಿಂಗ್ ಮಾಡಲ್ಲ, ಇದರಲ್ಲೇ ತೋರಿಸ್ತೀನಿ. ಸೇಮ್ ಎಲ್ಲ ಬ್ಯಾಕು ಫ್ರಂಟು ಮಾಡೋ ಮೆಥಡ್ ಎಲ್ಲ ಸೇಮೇನೆ. ಬಟ್ ಇದರಲ್ಲಿ ಬ್ಯಾಕಲ್ಲಿ ಡಿಸೈನ್ ಇರೋದ್ರಿಂದ ನಾನು ಬ್ಯಾಕಿಗೆ ಮಾಡ್ತಾ ಇಲ್ಲ, ಫ್ರಂಟ್ ಮಾತ್ರ ಮಾಡ್ತಾ ಇದ್ದೀನಿ. ಇಷ್ಟೇ ಅಟ್ಯಾಚಿಂಗ್. ಒಂದು ಟೆನ್ಷನ್ ಮಾರ್ಜಿನಲ್ಲೇ ಅಟ್ಯಾಚಿಂಗ್ನ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಲ್ಲ, ಹೀಗೆ ಬರಬೇಕು. ಇದರಲ್ಲಿ ಬ್ಯಾಕಲ್ಲೂ ಕೂಡ ಹೀಗೆ ಬರಬೇಕು. ಬ್ಯಾಕಲ್ಲಿ ನಮ್ಮದು ಪ್ಯಾಚ್ ವರ್ಕ್ ಡಿಸೈನ್ ಬರ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ನಾವು ಇದನ್ನು ಡಿಸೈನ್ ಮಾಡ್ಕೊಳ್ಳೋದ್ರಿಂದ ಇದನ್ನು ಮಾಡ್ತಾ ಇಲ್ಲ. ಇದನ್ನು ಹೆಂಗಪ್ಪ ಮಾಡಬೇಕು ಅಂದರೆ ಇದನ್ನು ಕೂಡ ನಾವು ಹೆಂಗಿರುತ್ತೋ ಹಾಗೇ ಅಟ್ಯಾಚಿಂಗ್ನ ಮಾಡ್ಕೋಬೇಕು. ಕಾಣ್ ಗೊತ್ತಾಯ್ತಲ್ಲ, ಸೇಮೇನೆ, ಏನೂ ಚೇಂಜಸ್ ಇಲ್ಲ. ಈಗ ನಾನು ಬ್ಯಾಕ್ ತೋರಿಸಿಲ್ಲ ಡಿಸೈನ್ಸ್ ಇರೋದ್ರಿಂದ. ಇದು ಅಟ್ಯಾಚಿಂಗ್ ಆದಮೇಲೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಷ್ಟರಲ್ಲಿ ಏನಾದರೂ ಡೌಟ್ ಇದೆಯಾ ಕೇಳಪ್ಪ.
ನಾ ಕೇಳಲ್ಲ ಮ್ಯಾಮ್.
ಒಂದು ತೋರಿಸ್ ತೋರ್ಸಂಗಿಲ್ಲ, ಇಲ್ಲಿ ತೋರಿಸ್ಕೋಬೋದಾ?
ಇದು ಬರೀ ರೌಂಡಿಗೆ ಮಾತ್ರನಾ? ರೌಂಡಿಗೆ ಹಾಂ ತೋರಿಸ್ಕೊಳ್ಳಿ. ರೌಂಡಿಗೆ ಮಾತ್ರನಾ? ಸ್ಕ್ವಯರ್ಗೆ ಏನು ಬರಲ್ವಾ ಮ್ಯಾಮ್ ಇದು?
ಸ್ಕ್ವಯರ್ ಬಂದಾಗ ಅದನ್ನು ಹಿಂಗೆ ಇಟ್ಬಿಟ್ಟು ಹಿಂಗೆ ತಿರುಗಿಸ್ಬೇಕು. ಈಗ ಎಕ್ಸಾಂಪಲ್ ಆಗಿ ತಿಳಿಸ್ಕೊಡಿ.
ರೌಂಡ್ ಶೇಪು ಗೊತ್ತಾಗ್ತದೆ, ಸ್ಕ್ವಯರ್ಗೆ ಹೆಂಗೆ ಕೊಡೋದು?
ಗುಡ್ ಕ್ವಶನ್ ಕೇಳ್ದೆ ಕಂದ. ಇದು ರೌಂಡ್ ಏನೋ ಮಾಮೂಲಿ ಹಿಂಗೆ ಇಟ್ಕೊಂಡು ಕೊಟ್ಬಿಟ್ಟೆ, ಇದರಲ್ಲಿ ಸ್ಕ್ವಯರಲ್ಲಿ ಕೊಡೋದು ಗೊತ್ತಾಗ್ತಿಲ್ಲ, ಹೇಳ್ಕೊಡಿ ಅಂತ ಕೇಳಿದೆ ಅಲ್ವಾ?
ಹ್ಞೂ
ಇವಾಗ ಸ್ಕ್ವಯರಲ್ಲಿ ಹಿಂಗೆ ಅಟ್ಯಾಚಿಂಗ್ ಸುಮ್ಮನೆ ಒಂದು ಡಮ್ಮಿ ಮಾಡಿ ತೋರಿಸ್ತೀನಿ, ಯಾಕೆಂದರೆ ನಮ್ಮದು ಸ್ಕ್ವಯರ್ ಡಿಸೈನ್ ಇದರಲ್ಲಿ ಇಲ್ಲ ಅಲ್ವಾ?
ಹ್ಞೂ
ಇವಾಗ ತೋರಿಸ್ತೀನಿ ನೋಡ್ಕೊಳ್ಳಿ. ನೀವು ಬೋಟಿಕ್ ಸ್ಟೈಲಲ್ಲಿ ಹೊಲಿಯೋರಿಗೆ ಡಿಸೈನ್ ಎಲ್ಲ ಹಿಂಗೆ ಬರುತ್ತೆ, ನೀವು ಇಂಪಾರ್ಟೆಂಟ್ ಕಲೀಲೇಬೇಕು. ಇದನ್ನು ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹೊಲ್ಕೊಂಬರ್ತೀರ. ಒಂದು ದಾರ ತಗೊಳ್ಳಿ, ಮಾಮೂಲಿ ದಾರ ಇರುತ್ತಲ್ಲ, ಅದನ್ನು ಎರಡು ಫೋಲ್ಡ್ ಮಾಡಿಕೊಂಡು ಹೀಗೆ ಇಟ್ಕೊಳ್ಳಿ.
ಹ್ಞೂ
ಈ ಮೂಲೆಯಲ್ಲಿ, ಈ ಮೂಲೆ ಬಾಕ್ಸ್ ಇದು, ಇದನ್ನು ನೋಡ್ಕೊಳ್ರಪ್ಪ ನೀವು, ಇದನ್ನು ಕಲೀರೋ ಯೂಟ್ಯೂಬಲ್ಲಿ ನೋಡೋರು.
ಹ್ಞೂ ಕಾಣ್ತಾ ಇಲ್ಲ ಮೇಡಮ್ ಮೇಡಮ್ ಸ್ವಲ್ಪ.
ಕಂದ ಹತ್ರದಲ್ಲಿ ತೋರಿಸೋ. ಹ್ಞೂ, ಇಲ್ಲಿ ಕಾಣಿಸ್ತಾ ಇದೆಯಾ ಇವಾಗ?
ಹಾ ಮೇಡಮ್.
ಹಾಂ, ಹೀಗೆ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಇಲ್ಲಿಗೆ ಬಂದು ಈ ದಾರನ ಸ್ವಲ್ಪ ಎಳ್ಕೊಳ್ಳಿ. ಈ ದಾರ ಎಳ್ಕೊಂಡು ಇಲ್ಲಿ ನೀಡಲ್ಲಿ ಇಳಿಸಿ, ಇಳಿಸ್ಬಿಟ್ಟು ಹಿಂಗೆ ತಿರುಗಿಸ್ಕೋಬೇಕು.
ಹ್ಞೂ
ಆ ದಾರ ಹಾಗೇನೇ ಇರುತ್ತೆ ನೋಡಿ. ಈ ಥರ ಎಳ್ಕೊಂಡು ಹಿಂಗೆ ಸ್ವಲ್ಪ ಎಳ್ಕೊಂಡು ಇಲ್ಲೊಂದು ಸ್ಟಿಚ್ ಹಾಕಿ. ಸುಮ್ಮನೆ ಇಷ್ಟೇ ಸಾಕಲ್ಲ, ನಿಮಗೆ ಮೇಯ್ನ್ ಬೇಕಾಗಿರೋದೇ ಈ ಮೋತಿ.
ಹಾಂ ಅಷ್ಟೆ. ಹ್ಞೂ
ಸೀಸರ್ ಕೊಡ್ರೋ. ಈಗ ತಾನು ಕಟ್ ಮಾಡಿದ್ನಲ್ಲ ಇಲ್ಲಿ ಕೆಳಗಡೆ, ಈಗ ಇಷ್ಟ ಅಲ್ವೇನಾ? ಇದು ಮಾಮೂಲು ರೌಂಡ್ ಶೇಪು, ಓಕೆನಾ?
ಹ್ಞೂ ಹ್ಞೂ
ಇದು ಬಾಕ್ಸ್ ಎಷ್ಟು ನೀಟಾಗಿ ಬಂತಲ್ಲ.
ಹ್ಞೂ
ಇದರಲ್ಲಿ ನಾರ್ಮಲ್ ಇದನ್ನ ಇಟ್ಕೊಂಡಾಗ ಏನಾಗುತ್ತೆ, ನಮ್ಗೆ ಯಾವ ಶೇಪ್ ಬೇಕಾದ್ರೂ ನಾವು ಇದನ್ನ ಎಳ್ಕೊಂಡಾಗ ಅದೇ ಶೇಪ್ ಬೇಕು ಬರುತ್ತೆ. ನಾವು ಬಟ್ಟೆ ಹಾಕ್ಕೊಂಡು ಹಿಂಗೆ ಫೋಲ್ಡ್ ಮಾಡಿದ್ರೆ ನಿನಗೆ ಬಾಕ್ಸ್ ಬರುತ್ತೆ. ಇದನ್ನ ತೆಗಿಬೇಕು, ರಿಮೂವ್ ಮಾಡಬೇಕು. ಆಮೇಲೆ ಇದನ್ನು ಹೊಲ್ದು ಇದನ್ನು ಅಟ್ಯಾಚಿಂಗ್ ಮಾಡಿ, ಮೈನ್ ಫ್ಯಾಬ್ರಿಕ್ನ ಅಟ್ಯಾಚಿಂಗ್ ಮಾಡಿ ಇಲ್ಲಿ ಒಂದು ನ್ಯಾಚ್ ಹೊಡ್ಕೊಂಡು ಇದನ್ನು ಉಲ್ಟಾ ಕಿನ್ನರಿ ಮಾಡಿಕೊಂಡಾಗ ನಿನಗೆ ಬಾಕ್ಸು ಸಿಕ್ಕೋಗುತ್ತೆ ನೋಡಿ.
ಹ್ಞೂ ಹ್ಞೂ.
ಡಿಸೈನ್ ಮಾಡಬೇಕಾದ್ರೂ ಅಷ್ಟೇ, ಈ ಡಿಸೈನೇ ಬರುತ್ತೆ ನಿಮಗೆ. ನೆಕ್ಸ್ಟ್ ಬರುತ್ತಲ್ಲ ಬೊಟಿಕ್ ಸ್ಟೈಲಲ್ಲಿ, ಈ ಡಿಸೈನೇ ಮಾಡ್ಕೋಬೇಕು ಬಾಕ್ಸಲ್ಲಿ. ಫ್ರಂಟಲ್ಲಿ ನಾನು ಇವಾಗ ತೋರಿಸ್ಕೊಡ್ತೀನಿ. ಓಕೆ, ಮೈನ್ ಫ್ಯಾಬ್ರಿಕ್ ಕೊಡಪ್ಪ. ಕಾಣಿಸ್ತಿಲ್ಲ ಅಂದರೆ ಕೇಳ್ರು ಆನ್ಲೈನ್ ಕ್ಲಾಸವರು. ಇದು ಸೀದಾ ಸೀದಾದ್ರ ಮೇಲೆ ಇದನ್ನು ಉಲ್ಟಾ ಹಾಕ್ಕೋಬೇಕು, ಈ ಕಡೆದು ಇದು ಹೀಗೆ ಇದನ್ನು ಉಲ್ಟಾ ಹಾಕ್ಕೋಬೇಕು. ನಾವು ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನಾರಿ ಮಾಡ್ಕೊತೀವಲ್ರಪ್ಪ, ಅದೇ ರೀತಿ ಒಂದು ಮಾಡಿದ್ರೆ ತೋ ತೋರಿಸಿದ್ರೆ ಸೇಮೇ ಬರುತ್ತೆ. ತೋರಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಹಿಂಗೆ ನೀಟಾಗಿ ಇಟ್ಕೊಂಡು ಇಲ್ಲಿ ರಫ್ ಹೊಡ್ಕೋಬೇಕು. ಹಾಂ, ಹೀಗೆ ಒಂದು ಟೆನ್ಷನ್ ಮಾರ್ಜಿನ್ನ ನಾವು ಪೈಪಿಂಗಿಗೆ ದಾರ ಇಲ್ಲಿ ಅಟ್ಯಾಚಿಂಗ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಬರಬೇಕು. ಇನ್ನೊಂದು ಕೊಟ್ಬಿಟ್ಟು ಹಂಗೆ ಮಾಡಿಬಿಡ್ತೀನಿ, ಮತ್ತೆ ಮಾಡೋದು ಮಾಡ್ತಾಯಿದ್ದೀನಿ. ಹ್ಞೂ, ಓಕೆ. ಈಗ ಒಂದೇ ಸಲ ಮಾಡ್ಕೋಬೇಕು, ಇದನ್ನ ಆಮೇಲೆ ಮಾಡ್ತೀವಿ ಅಂದರೆ ಉಲ್ಟಾ ಸೀದಾ ಆಗುತ್ತೆ, ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇರೋದು. ಈಗ ಇಟ್ಕೋಬೇಕು ಸೀದಾ ಇದು, ಇದನ್ನು ದಬಾಕ್ಬೇಕು, ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಕೊಂಡು ಇಲ್ಲಿಂದ ತಗೋಬೇಕು.
ಹ್ಞೂ
ಹಲೋ,
ಹೀಗೆ
ಬಂದಿದ್ದೀರಾ? ಎಲ್ಲಿದ್ದೀರಾ?
ಹೀಗೆ ಅಟ್ಯಾಚಿಂಗ್ ಮಾಡಿಕೊಂಡು ಮುಗೀತು.
ಅಲ್ಲೇ ಇದ್ದೀರಾ? ಊರಲ್ಲೇ ಇದ್ದೀರಾ?
ಒಂದು ನಿಮಿಷ
ಅಲ್ಲೇ ಇದ್ದೀರಾ, ದೂರ ಇದ್ದೀರಾ?
ಕಟ್ ಮಾಡಿ. ಓಕೆ, ಇಷ್ಟ ಅರ್ಥ ಆಯ್ತಲ್ವಾ? ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕೇಳ್ರೋ? ಏನೂ ಡೌಟ್ ಇಲ್ಲ? ಓಕೆ ಅರುಣಾ.
Yes ma'am. Sita
<laughs> ಓಕೆ, ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು.
ಅಲ್ಲೇ ಇದ್ದೀರಾ? ಹೊರಟ ಗ್ಯಾಸ್ ಬರ್ತಾನೆ, ಗ್ಯಾಸ್ನ
ಹೀಗೆ ಕಟ್ ಮಾಡಿ ಅದೆಷ್ಟು ಇರುತ್ತೋ ಅಷ್ಟೇ ಕಟ್ ಮಾಡ್ಕೋಬೇಕು.
ಇಲ್ಲಿ ಬರ್ತಾನೆ, ಅಲ್ಲೇ
ಓಕೆ
ಏ ಬಲ್ಲ ಬಂದು ಈಗ ಅಲ್ಲೇ ಕಣಮ್ಮ.
ಓಕೆ ಇವಾಗ ಇದನ್ನು ಕಟ್ ಮಾಡೋದಾಯ್ತಲ್ಲೇನ್ರಪ್ಪ? ಇದನ್ನು ನ್ಯಾಚ್ ಹೊಡ್ಕೋಬೇಕು. ನ್ಯಾಚ್ ಹೊಡೆಯೋದು ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಇಲ್ಲಿ ಹೊಡಿಬೇಕು. ಈ ಜಾಗದಲ್ಲಿ ಯಾರು ನ್ಯಾಚ್ ಹೊಡಿಬೇಡಿ. ಯಾರು ನೆನ್ನೆ ಹೊಡೆದಿದ್ದು ಕಂದ? ನೀನೇ ಅಲ್ಲ, ಇಲ್ಲಿ ಹೊಡಿಬಾರ್ದು. ಏನಕ್ಕೆ ಅಂದರೆ ಇಲ್ಲಿ ರೌಂಡ್ ಶೇಪ್ ಬರೋ ಜಾಗದಲ್ಲಿ ನೀಟಾಗಿ ಇಲ್ಲಿವರೆಗೂ ನ್ಯಾಚ್ ಹೊಡೆದ್ರೆ ಬಾಕ್ಸ್ ಥರ ಬಂದ್ಬಿಡುತ್ತೆ. ಈ ಥರ ಕ್ರಾಸಿಗೆ ಹೊಡಿಬೇಕು, ಈ ಥರ ಈ ಥರ ಕ್ರಾಸಿಗೆ ಹೊಡಿಬೇಕು. ಓಕೆ, ಅಲ್ಲಿ ಈ ಶೇಪ್ ಹತ್ರ ಹೊಡಿಬಾರ್ದು, ಹಿಂಗೆಲ್ಲ ಹೊಡಿ, ಹಿಂಗೆ ಸ್ಟ್ರೈಟೇ ಹೊಡಿಬಾರ್ದು.
ಶೇಪ್ ಹತ್ರ ಹೊಡೆಯಂಗಿಲ್ವಾ ಮ್ಯಾಮ್ ಅದು?
ಮೇಯ್ನು ಹಿಂಗೆ ಕ್ರಾಸಲ್ಲೇ ಆ ಮೂಲೆಯಲ್ಲಿ ರೌಂಡ್ ಶೇಪ್ ಹತ್ರ ಹೊಡಿಲೇಬಾರ್ದು, ಕ್ರಾಸಿಗೆ ಹೊಡಿಬೇಕು ಹಿಂಗೆ.
ಬ್ಯಾಕಲ್ಲೂ ಹೊಡಿಯಂಗಿಲ್ಲ ಮ್ಯಾಮ್.
ಆಮೇಲೆ ಜಾಸ್ತಿನೂ ಬಿಡಬಾರ್ದು ನೀವು ಕಚ್ಚಾನ, ಇಷ್ಟೇ ಇರಬೇಕು. ನಾವೆಷ್ಟು ಮೈನ್ ಫ್ಯಾಬ್ರಿಕ್ ಇರುತ್ತೋ ಅಷ್ಟೇ ಇರಬೇಕು. ಇದರಲ್ಲಿ ಏನಾರು ಡೌಟ್ ಇದ್ರೆ ಕೇಳ್ರಪ್ಪ.
ಈಗ ರೌಂಡಲ್ಲಿ
ಮೇಡಮ್, ಇದು ಒಂದ್ ನೀಡಲಲ್ಲೇ ಹೊಲ್ಕೊಬೇಕಾ ಇದು?
ಹೌದು, ಒನ್ ಟೆನ್ಷನ್ ಮಾರ್ಜಿನಲ್ಲೇ ಹೊಲಿಬೇಕು. ಇದನ್ನ ಟೆನ್ಷನ್ ಅಂತಾರೆ, ಮತ್ತೆ ಫ್ಲೂಟ್ ಅಂತಲ್ಲ ಅಂತಾರೆ. ಇದರಲ್ಲೇ ತಗೊಂಡು ಹೊಲಿಬೇಕು, ಇಲ್ಲ ಅಂದ್ರೆ ಡಬಲಲ್ಲಿ ಮಾಡಿದ್ರೆ ಬರಲ್ಲ. ಅದನ್ನ ಡಬಲಲ್ಲಿ ಬರುತ್ತೆ, ಅದನ್ನ ಕೂರಿಸ್ಕೋಬೇಕಾಗತ್ತೆ. ನಿಮ್ಗೆ ಅದನ್ನೆಲ್ಲ ಕೂರ್ಸಕ್ ಬರಲಿಲ್ಲ ಅಂದ್ರೆ ನೀಡಲ್ ಮುರಿದೋಗುತ್ತೆ. ಅದನ್ನ ದಯವಿಟ್ಟು ಟ್ರೈ ಮಾಡಕ್ ಹೋಗ್ಬೇಡಿ, ಬರಲ್ಲ. ಅದು ಇಷ್ಟು ನೀಟಾಗಿ ಬರಲ್ಲ, ಹೆಂಗೆಂಗೋ ಬರುತ್ತೆ ನೋಡಿ. ಇದನ್ನ ನಾವು ಇದನ್ನ ಹಾಕ್ಬಿಟ್ಟು ಇಲ್ಲಿ ಸ್ಟಿಚ್ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಅಂದ್ರೆ ಇದನ್ನ ನೀಟಾಗಿ ನಾವು ಐರನ್ ಮಾಡಬೇಕು. ಬೋಟಿಕ್ ಸ್ಟೈಲಲ್ಲೆಲ್ಲ ನಾವು ಐರನ್ ಮಾಡ್ಕೊತೀವಿ, ಮತ್ತೇನು ಇದನ್ನ ಮಾಡ್ಕೊಳ್ಳಲ್ಲ. ಇಲ್ಲೇನೆ ಡಬಲ್ ಸ್ಟಿಚ್ ಹಾಕ್ಬಿಟ್ಟು ನಾವು ಇದನ್ನ ಐರನ್ ಮಾಡ್ಕೊತೀವಿ. ಇಷ್ಟು ನೀಟಾಗಿ ಬರುತ್ತೆ. ಅರ್ಥ ಆಯ್ತಲ್ಲ? ಓಕೆ, ನೀವು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿ. ನಾವು ಐರನ್ ಮಾಡ್ಕೊತೀವಿ, ಯಾವುದೇ ಸ್ಟಿಚ್ ಹಾಕ್ಕೊಳ್ಳಲ್ಲ.
ಮ್ಯಾಮ್, ಒಂದು ಡೌಟು.
ಕೇಳಪ್ಪ.
ಅದು ಡಿಸೈನು ಬ್ಯಾಕ್ ಬ್ಯಾಕ್ ಬ್ಯಾಕಲ್ಲಿ ಡಿಸೈನ್ ಕೊಟ್ಟಿದ್ದಾರಲ್ವ ಈಗ, ಇದರಲ್ಲಿ ನ್ಯಾಚ್ ಹೊಡಿಬೋದಾ?
ಹಾಂ, ಇಲ್ಲಿ ನ್ಯಾಚ್ ಹೊಡಿಬೇಕು, ಬಾಕ್ಸ್ ಥರ ಬರುತ್ತೆ.
ಹೊಡಿಬೇಕು, ಇದರಲ್ಲಿ ಹೊಡಿಯೋಂಗಿಲ್ಲ.
ಇಲ್ಲಿ ಇಲ್ಲ, ಇಲ್ಲಿ ಹೊಡಿ, ಕರ್ವ್ ಹತ್ರ ಬೇಡ, ಇಲ್ಲಿ ಹೊಡಿಲೇಬೇಕು, ಇಲ್ಲಾಂದ್ರೆ ಮೂತಿ ಬರಲ್ಲ.
ಓಕೆ.
ಹಾಂ, ಈ ಡಿಸೈನ್ದು ಕ್ಯಾನ್ವಾಸ್ ಬರುತ್ತೆ, ಅದಕ್ಕೆ ಮಾಡಲಿಲ್ಲ, ಇಲ್ಲ ಅದನ್ನು ತೋರಿಸ್ತಾ, ಅದಕ್ಕೆ ಬಾಕ್ಸಲ್ಲಿ ಮಾಡಿ ತೋರಿಸಿದ್ದು. ಇಲ್ಲಿ ತಗೋಬೇಕಾದ್ರೆ ದಾರ ಹಿಡ್ಕೊಂಡು ಮಾಡ್ಕೊಳ್ಳಿ, ಓಕೆನಾ?
ಓಕೆ ಓಕೆ ಮ್ಯಾಮ್.
ಇದನ್ನು ಐರನ್ ಮಾಡಿಕೊಂಡು ಬಂದು ತೋರಿಸ್ತೀನಿ. ಐರನ್ ಆದಮೇಲೆ ಹೆಂಗೆ ಕಾಣುತ್ತೆ ಅನ್ನೋದನ್ನ ನೋಡ್ರಿ ಅಂತ.
ಈಗ ಸ್ಟಿಚ್ ಹಾಕಂಗಿಲ್ಲ ಮ್ಯಾಮ್ ಅದಕ್ಕೆ?
ಇದಕ್ಕೆ ಸ್ಟಿಚ್ ಸ್ಟಿಚ್ ಹಾಕೋ ಅವಶ್ಯಕತೆನೇ ಇಲ್ಲ. ಐರನ್ ಮಾಡಿಕೊಂಡ್ರೆ ಇದರಲ್ಲಿ ಡಬಲ್ ಸ್ಟಿಚ್ ಹಾಕಿರ್ತೀವಲ್ಲ, ಐರನ್ ಮಾಡಿಕೊಂಡು ಸುತ್ತ ಹೊಲ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಏನೂ ಬರಲ್ಲ.
ಎಲ್ಲ ಬಟ್ಟೆಗೂ ಹಂಗೇನಾ?
ಎಲ್ಲ ಬಟ್ಟೆನೂ ಅದು ತೆಳು ಬಟ್ಟೆ ಬರುತ್ತೆ, ಈ ಥರ ಬಟ್ಟೆಗಳು ಅಂತ ಇಟ್ಕೊಳ್ಳಿ.
ಹ್ಞೂ
ಇದು ತೋರ್ಸಕ್ಕೊಂದ ಇಲ್ಲಿ ಈ ಥರ ಬಟ್ಟೆಗಳಲ್ಲಿ ಕಿನರಿ ಹಾಕ್ಬೇಕಾಗತ್ತೆ.
ಹ್ಞೂ
ಅವಾಗ ಏನು ಮಾಡಬೇಕು, ಇದನ್ನು ಒಂದು ಟೆನ್ಷನ್ ಮಾರ್ಜಿನಲ್ಲಿ ಇಲ್ಲಿ ಬರುತ್ತೆ. ಏನಕ್ಕೆ ಅಂದರೆ ಅದು ಜರ್ಕಾಡುತ್ತೆ.
ಹ್ಞೂ
ಮತ್ತು ಮೈಸೂರು ಸಿಲ್ಕು ಅದು ಕೂಡ ಜರ್ಕಾಡುತ್ತೆ. ಆವಾಗ ನಾವು ಇಲ್ಲಿ ಕಿನರಿ ಇಲ್ಲಿ ಹಾಕ್ಬಾರ್ದು, ಇಲ್ಲಿಗೆ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಇಲ್ಲಿ ಹಾಕ್ಬೇಕು, ಓಕೆನಾ?
ಐರನ್ ಮಾಡಿ ಸ್ಟಿಚ್ ಹಾಕ್ಬೇಕಾ?
ಐರನ್ ಇವಾಗ ಈಗ ಐರನ್ ಮಾಡ್ಕೋಬೇಕು. ಐರನ್ ಮಾಡಿಕೊಂಡು ಡಮ್ಮಿ ಸ್ಟಿಚ್ ಹಾಕಬೇಕು. ಹ್ಞೂ,
ಈ ಬಟ್ಟೆಗೆ
ಮ್ಯಾಮ್, ಇದು
ಈ ಥರ ಬಟ್ಟೆಗೆಲ್ಲ ನಾವು ಹಂಗೆ ಬಿಟ್ಕೊಂಡ್ರೆ ಇದು ಒಂಚೂರು ಹಿಂಗೆ ಹೊರ್ಟೋಗ್ಬಿಡುತ್ತೆ. ಆದಷ್ಟು ಒಂಚೂರು ಇದಕ್ಕಿಂತ ರಫ್ ಇತ್ತು ಅಂದರೆ ನಾವು ಈ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಇಲ್ಲಿಗೆ ಹಾಕ್ಕೋಬೋದು. ಇಲ್ಲ ಅಂತಂದರೆ ಏನಾಗುತ್ತೆ, ಇಲ್ಲಿ ನೀವು ಕಸ ಹಾಕ್ತೀವಿ ಅಂತಂದರೆ ಇಲ್ಲಿ ಕೂಡ ಹಾಕ್ಕೋಬೋದು. ಇಲ್ಲಿದೆಯಲ್ಲ, ಇಲ್ಲಿಂದ ನಾವು ಸ್ಟಿಚ್ ಹಾಕ್ಕೊಂಡು ನೀಟಾಗಿ ಕೂರಿಸ್ಕೋಬೋದು. ಇಲ್ಲಿದೆಯಲ್ಲ, ಇಲ್ಲಿಗೆ ಈ ಸೈಡಲ್ಲಿ ಕೂರಿಸ್ಕೊಂಬಿಟ್ಟು ಇದನ್ನು ಸುತ್ತ ಐರನ್ ಮಾಡಿಕೊಂಡು ಇಲ್ಲಿ ನೀಟಾಗಿ ಸುತ್ತ ಹೊಲ್ಕೊಂತ ಬಂದು ಹೋಗ್ಬಿಡುತ್ತೆ.
ಓಕೆ.
ಓಕೆ, ಇದರಲ್ಲೆಲ್ಲ ಡೌಟ್ ಏನಿಲ್ಲಲ್ಲ, ಕ್ಲಿಯರ್ ಆಯ್ತಲ್ಲ?
ಅದೇ ಸ್ಟಿಚ್ ಹಾಕಬೇಕು ಅಂದರೆ ಒಂದು ಟೆನ್ಷನ್ ಮಾರ್ಜಿನ್ ಅಷ್ಟೇ ಹಾಕಬೇಕು, ಪೈಪಿಂಗ್ ಎಡ್ಜ್ಗೆ ಹಾಕೋಂಗಿಲ್ಲ.
ಪೈಪಿಂಗ್ ಎಡ್ಜಿಗೆಲ್ಲ ಹಾಕ ಅಸಹ್ಯ ಕಾಣುತ್ತೆ ಅದು. ಹಿಂಗೊಂದು ಟೆನ್ ಇದನ್ನು ಬಿಟ್ಬಿಟ್ಟು ಹಾಕಬೇಕು ಥ್ರೆಡ್ ಪೈಪಿಂಗಲ್ಲಿ.
ಅದೇ ಎಡ್ಜಿಗೆ ಹಾಕೋದು. ಸರಿ ಸರಿ.
ಡೌಟ್ ಎಲ್ಲ ಕ್ಲಿಯರ್ ಆಯ್ತಲ್ಲ? ಓಕೆ ಸಂತೆ, ಇದನ್ನು ಐರನ್ ಮಾಡ್ಕೊಂತಂದು ತೋರಿಸಿ ಹೆಂಗೆ ಬರುತ್ತೆ ಅಂತ ತೋರಿಸ್ಬಿಡೋಣ. ನೋಡಿದ್ರಲ್ವಾ ಥ್ರೆಡ್ ಪೈಪಿಂಗಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು, ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ನೀಟಾಗಿ ಹೇಳ್ಕೊಟ್ಟಿದ್ದೀನಲ್ವಾ, ಅದೇ ಥರ ಥ್ರೆಡ್ ಪೈಪಿಂಗ್ ಮಾಡಿದ್ರೆ ಬ್ಲೌಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾರ್ಮಲ್ ಪೈಪಿಂಗ್ ಬರಲ್ಲ ಮ್ಯಾಮ್ ಅನ್ನೋರು ಇದನ್ನು ಪ್ರಾಕ್ಟೀಸ್ ಮಾಡಿ ನಾರ್ಮಲ್ ಪೈಪಿಂಗು ಕಲ್ತಿರ್ಬೇಕು, ಅದನ್ನು ಕೂಡ ಒಂದಿನ ತೋರಿಸ್ಕೊಡ್ತೀನಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು?
ಲೈಕ್ ಮಾಡಬೇಕು.
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಬಾಯ್ ಮಾಡುವ. <laughs> ಓಕೆ.